ಪ್ರಧಾನಿ ಭೇಟಿ ಬೆನ್ನಲ್ಲೇ ಆಪರೇಷನ್ ಕಮಲಕ್ಕೆ ಮತ್ತೆ ಮರುಚಾಲನೆ ಸಿಗ್ತಾ? ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಪ್ರಧಾನಿ ಭೇಟಿ ಬೆನ್ನಲ್ಲೇ ಆಪರೇಷನ್ ಕಮಲಕ್ಕೆ ಮರುಚಾಲನೆ ಮತ್ತೆ ಸಿಗ್ತಾ? ಸದ್ದಲ್ಲದ ಕಾಂಗ್ರೆಸ್ ಶಾಸಕರು ಆಪರೇಷನ್ಗೆ ಇಳಿದ್ರ ಬಿಜೆಪಿ ನಾಯಕರು ಅಂತ ನಿನ್ನೆಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಬುರಗಿಯಲ್ಲಿ ಸಮಾವೇಶ ನಡೆಸಿ ಹೋದ್ರು. ಇದಾದ ನಂತರ ಈಗ ನಾಯಕರು ಮತ್ತೆ ಆಪರೇಷನ್ ಕಮಲಕ್ಕೆ ಇಳಿದಿದ್ದಾರೆ ಅನ್ನೋ ಸುದ್ದಿ ಇದೆ. ಪ್ರಧಾನಿ ಕಾರ್ಯಕ್ರಮಕ್ಕೂ ಕೈಕೊಟ್ಟು ಕೈ ಶಾಸಕರನ್ನ ಭೇಟಿ ಮಾಡಿದ್ದು ಯಾಕೆ? ಕಾಂಗ್ರೆಸ್ ಶಾಸಕರ ಜೊತೆ ಸತತ 1.5 ಗಂಟೆ ಚರ್ಚಿಸುವುದು ಏನಿರಬಹುದು? 1.5 ಗಂಟೆಗಳ ಕಾಲ ಚರ್ಚಿಸ್ತಾರೆ. TV5 ಬಳಿ ಇದೆ ಇದರ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಸೊ ಎಲ್ಲೋ ಒಂದ್ ಕಡೆ ಇದನ್ನೆಲ್ಲ ನೋಡ್ತಾ ಇರುವಾಗ, ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ಬಿಜೆಪಿಯ ನಾಯಕರು ಆಪರೇಷನ್ ಕಮಲಕ್ಕೆ ಇಳಿದಿದ್ದಾರೆ ಅನ್ನೋ ಮಾಹಿತಿ ಈಗ ಲಭ್ಯವಾಗಿರುವಂತದ್ದು. ರಾಯಚೂರು ಜಿಲ್ಲೆಯಲ್ಲಿ ಇನ್ನೂ ಆಪರೇಷನ್ ಕಮಲ ನಡೆಯುತ್ತಿದೆಯಾ? ಲಿಂಗಸಗೂರು ಶಾಸಕ ಡಾಕ್ಟರ್ ಎಸ್ Hoolageri ಭೇಟಿಯಾಗಿದ್ದಾರೆ ಬಿಜೆಪಿ ಶಾಸಕರು. ನಿನ್ನೆ ಏನು ಕಲಬುರಗಿಯಲ್ಲಿ ಸಮಾವೇಶ ಆಯಿತು, ಅದಾದ ನಂತರ ರಾಯಚೂರಿಗೆ ತೆರಳಿ ಅಲ್ಲಿ ಬಿಜೆಪಿ ಶಾಸಕರು ಲಿಂಗಸಗೂರು ಶಾಸಕರಾಗಿರುವಂತಹ DS ಹುಲಗೇರಿಯನ್ನ ಭೇಟಿಯಾಗಿದ್ದಾರೆ. ಮುದ್ಗಲ್ ಪಟ್ಟಣದ DS Hoolageri ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ದೇವದುರ್ಗ ಐಬಿಯಲ್ಲಿ ಆಪರೇಷನ್ ಕಮಲ ಆಡಿಯೋ ಪ್ರಕರಣ ಹಿನ್ನೆಲೆ ಈಗ ಕಾರ್ಯಕರ್ತರನ್ನ ಮನೆಯಿಂದ ಹೊರಗೆ ಕಳುಹಿಸಿ ಶಾಸಕರಿಬ್ಬರ ಮಾತುಕತೆಯನ್ನ ನಡೆಸಿದ್ದಾರೆ. ಶಾಸಕರಿಬ್ಬರ ದಿಢೀರ್ ಭೇಟಿಯಿಂದ ಕಾರ್ಯಕರ್ತರಲ್ಲಿ ಆಪರೇಷನ್ ಕಮಲದ ಶಂಕೆ ಈಗ ಸಿಕ್ಕಿದೆ. ಸುಮಾರು 10 ನಿಮಿಷಗಳ ಕಾಲ ಮಾತುಕತೆ ನಡೆಸಿ ನಂತರ ಶಿವನಗೌಡ ಅವರು ಅಲ್ಲಿಂದ ಹೊರಟು ಹೋಗಿದ್ದಾರೆ. ದೇವದುರ್ಗ ಕ್ಷೇತ್ರದ ಬಿಜೆಪಿ ಶಾಸಕ ಶಿವನಗೌಡ ನಾಯಕ್ ಅವರು ಸುಮಾರು 10 ನಿಮಿಷಗಳ ಕಾಲ ಮಾತುಕತೆಯನ್ನ ನಡೆಸಿದ್ದಾರೆ. ಆ 10 ನಿಮಿಷದಲ್ಲಿ ಏನೆಲ್ಲ ಚರ್ಚೆ ಮಾಡಿದ್ರು, ಬನ್ನಿ ಬಿಜೆಪಿಗೆ ಅಂತ ಏನಾದ್ರೂ ಅವರು ಆಹ್ವಾನವನ್ನ ನೀಡಿದ್ದಾರಾ ಏನೆಂಬುದು ತೀವ್ರ ಕುತೂಹಲ ಕೆರಳಿಸಿದೆ ಇಬ್ಬರ ಶಾಸಕರ ನಡುವಿನ ಮಾತುಕತೆ. ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದ್ ಭೇಟಿ ಮಾಡಿ ಹೋಗ್ತಾರೆ. ಅದಾದ ನಂತರ ಸಮಾವೇಶ ನಡೆಸಿ ಹೋದಂತ ಸಂದರ್ಭದಲ್ಲಿ ಅದಾಗಿದ್ದ 1 ಗಂಟೆಯಲ್ಲೇ ಬಿಜೆಪಿ ಶಾಸಕರು ಆಪರೇಷನ್ ಕಮಲಕ್ಕೆ ಇಳ್ತಾರೆ. 10 ನಿಮಿಷಗಳ ಕಾಲ ಮಾತುಕತೆಯನ್ನ ನಡೆಸ್ತಾರೆ.